ಅಮ್ಮ.
ಏನಾ?
ನನ್ನ ಫೋನ್ ಹ್ಯಾಂಗ್ ಆಗ್ತಿದೆ ತುಂಬ. ನಾನೊಂದು iPhone ತಗೊಬೇಕು ಅಂತ ಅನ್ಕೊಂಡಿದ್ದೀನಿ.
ನೀನು iPhone ತಗೊಳ್ತಿದ್ಯಾ?
ಹ್ಞೂ.
ಯಾವಾಗ?
ನಾನು ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದೆ, ತಗೊಂತೀನಿ ಅಂತ ಹೇಳದ್ನಾ? ತಗೊಳ್ಳೋದು ಬೇರೆ, ಅನ್ಕೊಳ್ಳೋದು ಬೇರೆ. ನೀನು ಕಿಡ್ನಿ ಕಿತ್ಕೊಡ್ತೀಯಾ? ತಗೊಂತೀನಿ ಹೋಗಿ, ಕಿತ್ಕೊಡು.
ಏನ?
ಕಿಡ್ನಿ ಕಿತ್ಕೊಡು.
ನನ್ನ ಕಿಡ್ನಿ ನಿನಗೆ iPhone ತೆಗಿಯಕ್ಕೆ
ಹ್ಞೂ, ನನ್ನ ಹತ್ರ ದುಡ್ಡಿಲ್ಲ, ಕಿತ್ಕೊಡು, ತೊಗೊಳ್ತೀನಿ. ಈಗಲೇ ತೊಗೊತೀನಿ, ಕಿತ್ಕೊಡ್ತೀಯಾ? ತೊಗೊಳ್ತೀನಿ ಬಾ. ಬಾ ನಡಿ, ನಾನೇ ಕಳಿಸ್ತೀನಿ ಬಾ. ಬರ್ತೀಯಾ? ಹೋಗೋಣ ಬಾ ಬಾ.
ನಿನ್ನ ಮುಸುಡಿಗೆಲ್ಲ iPhone ಬೇರೆ, ನನ್ನ ಕಿಡ್ನಿ ಮಾರಿ ನೀನ್ ತಗೊಳ್ಬೇಕು ಅನ್ನೋದೇನಿದೆ?
ಇಲ್ಲಿ.
ಮುಖ ನೋಡು.
ಏ ಅಮ್ಮ, ನಿಂತ್ಕೊಳಮ್ಮ. ಅಮ್ಮ, ಅಣ್ಣನಿಗೋಸ್ಕರ ಒಂದು ಕಿಡ್ನಿ ಕಿತ್ಕೊಡಲ್ಲ ನೀನೆಲ್ಲ ಒಂದು ತಂಗಿನ? ಏ ಅಮ್ಮ.
ಅಲ್ಲ, ಇವನು ಅವನ ಅಣ್ಣ ಅಂತೆ. ಅಲ್ಲ, ನನಗೆ ದುಡ್ಡು ಕೂಡಿಸಿ, ನನಗೊಂದು ಸ್ವಲ್ಪ ದುಡ್ಡು ಕೂಡಿಸ್ಕೊಡು ಅಂತ ಹೇಳಿದ್ರು, ಹೆಂಗೋ ಕೂಡಿಸ್ಕೊಡ್ತಿದ್ದೆ. ಇವನು ಬಂದು ಬಂದು ನನ್ನ ಕಿಡ್ನಿನೇ ಕೇಳ್ತಾ ಇದ್ದಾನೆ. ಅಪ್ಪ ದೇವ್ರೆ, ಸದ್ಯದಲ್ಲಿ ಬಚಾವಾಯಿತು. ಎಲ್ಲ ಎಳ್ಕೊಂಡೋಗಿ ಆಪ್ರೇಷನ್ ಮಾಡಿ ಕಿಡ್ನಿ ಕಿತ್ತಿ ಮಾರ್ಬಿಟ್ಟಿದ್ರೆ. ಅಯ್ಯೋ, ಈಗ ಅಣ್ಣನ ಸಮೇತ ನಂಬಂಗಿಲ್ಲ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನಗೆ ಕಿಡ್ನಿ ಕೀಳ್ತಾರೆ ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಕೊಡಬೇಕಾಗಿದೆ ಈಗ. ಅಪ್ಪ ದೇವ್ರೆ, ಸದ್ಯ ನಾನಂತೂ ಬಚಾವಾದ್ನಲ್ಲ, ಈಗ ಸಾಕು. ಕಿಡ್ನಿ ಬೇಕಂತೆ ಕಿಡ್ನಿ. ಅಪ್ಪಪ್ಪಪ್ಪ ದೇವ್ರೆ, ಸಾಕಾಗೋಯ್ತು ನನಗೆ. ನಾನೇನೋ ಏನೋ ವಿಚಾರಗಳು ಹೇಳ್ತಾ ಇದ್ದಾನೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಇವನು ಬಂದು ನನ್ನ ಕಿಡ್ನಿನೇ ಕೇಳ್ತಾ ಇದ್ದಾನೆ. ಏಯ್.